ನಾನು ಯಾವತ್ತೂ ಅವ್ರು ಕರೆದಾಗ ಹೋಗೋದನ್ನಲ್ಲ, ನಾನು ಯಾವಾಗ ಕೂಡ ಮುಂಚೆಯಿಂದ ಕೂಡ ಸಂಪರ್ಕ ಇಟ್ಕೊಂಡಿನಿ. ಆ ರೀತಿ ನಾನು ಹೋಗ್ತಾನೆ ಇರ್ತೀನಿ. ಈ ವಿಚಾರದಲ್ಲಿ ಎಲ್ಲ ವಿಚಾರಗಳನ್ನು ಹೋಗಿ ಹೇಳಿ ಬರ್ತಿರ್ತೀನಿ. ಇವತ್ತು ಕೂಡ ನಾನು ಏನು ಬೇರೆ ಕೆಲಸ ಕಾರಣ ಹೋಗಲಿಲ್ಲ, ನನಗೇನು ಹೋಗ್ತಿರ್ತೀನಿ.
ತಾವು ಯಾವಾಗ ಹೋಗ್ತಾರೆ ಸರ್?
ನಾನು ಅಂದರೆ ನನಗೇನು ಹೋಗ್ಲೇ ಸಮಯ ಕೊಟ್ಟು ಹೋಗ್ಬೇಕನ್ನೋಂಥದ್ದೇನಿಲ್ಲ, ನಾನು ಹೋಗ್ತೀನಿ. ಅಂದರೆ ನನಗೆ ಸಮಯ ಕೂಡಿ ಬಂದಿಲ್ಲ, ನಾನು ಹೋಗಲಿಲ್ಲ. ಮತ್ತು ಇದು ಈ ಇಶ್ಯೂ ಆಗಿರೋ ಕಾರಣ ರಾಮುಲವ್ರು ಹೋಗ್ತಾರ ಹೋಗ್ತಾರ ಅಂತೇಳಿ ಮಾಧ್ಯಮಗಳಲ್ಲಿ ಬರ್ತದೆ. ನಾನು ಯಾವಾಗ ಹೋಗಿ ಬರ್ತಿರ್ತೀನಿ, ಎಲ್ಲ ವಿಚಾರಗಳು ತಿಳಿಸಿರ್ತೀನಿ. ಈ ಸಾರಿ ಹೋದಂಥ ಟೈಮಲ್ಲಿ ಕೂಡ ಹೋಗಿ ತಿಳಿಸಿ ಬರ್ತೀನಿ.
ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕಾ ಸರ್?
ಅಲ್ಲ, ಇವೆಲ್ಲ ಕೂಡ ನೋಡ್ರಿ, ಯಾರು ತೀರ್ಮಾನ ತಗೋಬೇಕು? ನಾನು ಮಾಧ್ಯಮಗಳಲ್ಲಿ ಮಾತಾಡಿದ್ರೆ ತೀರ್ಮಾನ ಆಗುತ್ತೇನೆ? ಹಾದಿ ಬೀದಿಯಲ್ಲಿ ಕುಂತ್ರೆ ಮಾತಾಡಿದ್ರೆ ತೀರ್ಮಾನ ಆಗುತ್ತೇನೆ? ರಾಷ್ಟ್ರೀಯ ನಾಯಕರೇ ಅವರೇ ತೀರ್ಮಾನ ತಗೋಬೇಕು. ಯಾರು ಇದಕ್ಕೆ ಈ ಎಲ್ಲ ಸಮಸ್ಯೆಗಳಿಗನ್ನ ಪರಿಹಾರ ಯಾವುದಂದ್ರೆ ಹೈಕಮಾಂಡೇ. ಹೈಕಮಾಂಡ್ ನಾಯಕರು ತೀರ್ಮಾನ ತಗೋಬೇಕಾಗುತ್ತೆ ಏನು ಮಾಡ್ಬೇಕನ್ನಂತ. ವಿಚಾರ ರಾಮುಲು ಏನೋ ಮನಸ್ಸಲ್ಲಿದೆ, ಅದು ಮಾತಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಎಲ್ಲರೂ ಕೂಡ ಒಂದೇ ಒಂದು ಏನು ಮಾಡಬೇಕಾದ್ರೂ ಹೈಕಮಾಂಡ್, ಪಾರ್ಟಿಯ ನಾಯಕರು, ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೋಬೇಕಾಗುತ್ತೆ.
ಸರ್, ಒಂದು ಕಡೆ ಸುಧಾಕರ್ ಅವರು ಕೂಡ ತಮ್ಮ ಇದನ್ನು ಬಹಿರಂಗವನ್ನು ಹೊರಹಾಕಿದ್ರು.
ಅಲ್ಲ,
ಜೊತೆ ಒಂದು ಕಡೆ ಯತ್ನಾಳ್ ಅವರು, ಒಂದು ಕಡೆ ತಾವು ಕೂಡ.
ನೋಡ್ರಿ, ಎಲ್ಲರಲ್ಲಿ ಕೂಡ ಅವ್ರವ್ರ ಮನಸ್ಸಲ್ಲಿರಿದಂಥ ಭಾವನೆಗಳು ಹೇಳೋದು ತಪ್ಪೇನಿಲ್ಲ. ಅವರು ಸುಧಾಕರ್ ಅವರು ಎಲ್ಲೋ ಒಂದು ಕಡೆ ನೋವಾಗಿತ್ತು, ಅವರು ಹೇಳಿದಾರೆ. ರಮೇಶ್ ಅಣ್ಣವರು ಮತ್ತು ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಕೂಡ ಅವರು ಅನಿಸಿಕೆಗಳನ್ನು ಹೇಳಿಕೊಂಡಿದ್ದಾರೆ. ನನ್ನ ಅನಿಸಿಕೆಗಳು ಇದಕ್ಕಿಂತ ಮುಂಚೆ ಹೇಳಿದ್ದೀನಿ, ಇವತ್ತು ಆಲ್ರೆಡಿ ಹೇಳಿದ್ದೀನಿ, ನಾನು ಮುಂದೆ ಏನು ಹೇಳಲ್ಲ ಅಂತ ಹೇಳಿ ಪಾರ್ಟಿ ಹಿತದೃಷ್ಟಿಯಿಂದ ಏನು ಮಾತಾಡಬೇಕಂತ ಎಲ್ಲ ಕೂಡ ಮಾತಾಡ್ತಾ ಇದ್ವಿ. ಅಷ್ಟೇ ಬಿಟ್ಟರೆ ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ಯಾವುದೇ ನಮಗೇನೇನು ಆಗಬೇಕು ಅನ್ನೋಂಥ ಸ್ವಾರ್ಥ ಏನಿಲ್ಲ. ನಮಗೇನೇನು ಪದವಿಗಳು ಬರಬೇಕಂತ ಏನು ಸ್ವಾರ್ಥ ಎಲ್ಲ ನೋಡಿಬಿಟ್ಟು ನಾವು ಕೂಡ ನಮ್ದು ಒಂದೇ ಒಂದು ಪಾರ್ಟಿ, ಆ ಪಾರ್ಟಿ ಸಂಘಟನೆ ಸಲುವಾಗಿ, ಯಾಕಂದರೆ ಈ ದೇಶದಲ್ಲಿದ್ದಂಥ ಈ ರಾಜ್ಯದಲ್ಲಿದ್ದಂಥ ಜನರು ಕಾರ್ಯಕರ್ತರು ಶ್ರಮಪಟ್ಟು ಪಾರ್ಟಿಯನ್ನು ಕಟ್ಟಿದ್ದಾರೆ. ಹಂಗಾಗಿ ನಮ್ಮಲ್ಲಿ ಯಾವುದೋ ಸ್ವಾರ್ಥ ಇಲ್ಲ, ನಮ್ಗೆ ಯಾವುದೋ ಅಧಿಕಾರ ಬರಬೇಕನ್ನೋ ಸ್ವಾರ್ಥ ಇಲ್ಲ. ಪುನಃ 2028ರಲ್ಲಿ ಸಾರ್ವತ್ರಿಕ ಚುನಾವಣೆ ಗೆಲ್ಲಿತೀವಿ, ಪುನಃ ಅಧಿಕಾರಕ್ಕೆ ತರುವಂಥ ಪಾರ್ಟಿ ಮಾಡ್ತೀವಿ.
ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಮುಲು ಅವರು ಕೂಡ ಪೈಪೋಟಿ.
ಅಲ್ಲ, ಈ ನೋಡ್ರಿ, ಯಾರ್ಯಾರು ಏನೇನು ಆಗಬೇಕು ಅನ್ನೋಂಥದ್ದು ಆಲ್ರೆಡಿ ಚರ್ಚೆಗಳು ನಡೀತಾ ಇದ್ದಾವೆ. ಇವತ್ತು ಬೆಂಗಳೂರು ಕಡೆ ಇದ್ರೆ ಅಶ್ವತ್ಥ ನಾರಾಯಣವರು ಅವರು ನಾವು ಅಧ್ಯಕ್ಷರಾಗಬೇಕು ಅನ್ನೋಂಥದ್ದು ಅವ್ರ ಮನಸ್ಸಲ್ಲಿ ಇರ್ಬೋದು. ಇವತ್ತು ಬಾಗಲಕೋಟೆ ಬಿಜಾಪುರ ಕಡೆ ಹೋದ್ರೆಗಿನ ನಾವು ಅಧ್ಯಕ್ಷರಾಗಬೇಕಂತೇಳಿ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಇರ್ಬೋದು. ಬೆಳಗಾಂ ಕಡೆ ಹೋದರೆ ರಮೇಶ್ ಅಣ್ಣವ್ರು ಕೂಡ ನಾನು ಆಗ್ಬೋದು ಅನ್ಬೋದು. ಈ ಕಡೆ ನಮ್ಮ ಕಾರವಾರ ಪ್ರದೇಶಕ್ಕೆ ಹೋದರೆ ನಮ್ಮ ಅನಂತಕುಮಾರ್ ಹೆಗಡೆ ಅವರು ಅಧ್ಯಕ್ಷರಾಗಬೇಕನ್ನಂತಿರ್ಬೋದು. ರಾಮುಲು ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಹೋದರೆ ರಾಮುಲು ಅಧ್ಯಕ್ಷರಾಗಬೇಕನ್ನೋದು ಕೂಡ ಇರ್ಬೋದು. ಆದರೆ ಇದೆಲ್ಲದಕ್ಕೂ ಸೂತ್ರ ಏನು? ನನ್ನ ಮನಸ್ಸಲ್ಲಿ ಏನೇ ಇದ್ರೂ ಕೂಡ ಇದೆಲ್ಲಕ್ಕ ಸೂತ್ರ, ಇದಕ್ಕೆಲ್ಲ ಕೂಡ ಮೂಗುದಾಣ ಅಂದರೆ ಹೈಕಮಾಂಡ್, ರಾಷ್ಟ್ರೀಯ ನಾಯಕರು.
ಸರ್, ವಿಜಯೇಂದ್ರ ಹೇಳ್ತಾರೆ ಎರಡನೇ ಟೈಮ್ ಕೂಡ ನಾನೇ ರಾಜ್ಯಾಧ್ಯಕ್ಷ ಆಗ್ತೀನಿ ಅನ್ನುವಂಥದ್ದು.
ಅಲ್ಲ, ಅವ್ರ ಹೈಕಮಾಂಡಿನ ಸೂಚನೆ ಇದ್ರೆ ಪೂರ್ಣ ಅವರೇ ಆಗ್ಲಲ್ಲ. ಅವ್ರು ಹೇಳಿದರೆ ಯಾರು ಮಾತಾಡೋರು ಯಾರಿದ್ದಾರ?
ಇನ್ನು ಬೇಕಾದರೆ ಇನ್ನು 4 ಬಾರಿ, ನಮ್ಮ 5 ಬಾರಿ ಆಗಲಿ, ಯಾರು ಬೇಡ ಅಂತಾರ್ರಿ? ಅವ್ರು ಏನು ಹೇಳಿದ್ರೆ ಅದು ಕೇಳ್ತಾರಲ್ಲ. ಇಡೀ ರಾಜ್ಯದ ಜನರು, ಇಡೀ ದೇಶದ ಜನರು ಪಾರ್ಟಿ ಹೇಳಿದ್ರೆ ಕೇಳೋಂಥ ಸಂದರ್ಭದಲ್ಲಿ ನಾವ್ಯಾರೋ ಮಾತಾಡಿದ್ರೆ ಏನಾಗೋದಿದೆ? ರಾಷ್ಟ್ರೀಯ ನಾಯಕರು ಮುಗ್ದಾಣ ಇದ್ದಂತೆ ಅವ್ರು ಮುಗ್ದಾಣ ಯಾರಿಗೆ ಹಾಕಿ ಏನು ಗಟ್ಟಿ ಮಾಡಬೇಕೋ ಮಾಡೋಂಥ ಕೆಲಸ ಮಾಡ್ತಾರೆ.
ರಾಮುಲು ಅವರು ಪಕ್ಷ ಬಿಡ್ತಾರ ಅನ್ನುವಂಥದ್ದು, ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅನ್ನುವಂಥದ್ದು.
ಅಲ್ರಿ, ರಾಮ್ಲೂರ್ನ ಬಿಡಬೇಕು ಅಂದ್ಕೊಂಡ್ರೆ ನಾನೇನು ಯಾರಿಗೆ ಹೇಳೋದೇನು ಬೇಕಾಗಿಲ್ಲ ರೀ. ನಾನು ಯಾರ ಮುಲಾಜು ಸಲುವಾಗಿ ಕೆಲಸ ಮಾಡ್ತೀನಿ? ಕೇವಲ ಕಾರ್ಯಕರ್ತರು, ಈ ದೇಶದಲ್ಲಿಂದ ಪಕ್ಷ ಕಟ್ಟಿದಂಥ ಪ್ರತಿಯೊಬ್ಬ ಬಡವ, ಶ್ರಮಿಕ, ರೈತ ಅವ್ರಿಗೆ ಬೆಂಬಲವನ್ನು ಕೊಟ್ಟು ಪಾರ್ಟಿಯನ್ನು ಸಂಘಟನೆ ಮಾಡ್ತಾ ಇರುವಂಥ ಕಾರ್ಯಕರ್ತರಿಗೆ ಮಾತ್ರ ಗೌರವ ಕೊಡ್ತೀನಿ. ಆಗಲಿ, ಅವತ್ತು ಪಾರ್ಟಿ ಬಿಡಬೇಕಂದಂಥ ಸಂದರ್ಭ ಬಂದಂಥ ಟೈಮಲ್ಲಿ ನಾನು ಯಾರು ತಡೀತಾರೆ ರೀ? ಯಾರನ್ನು ತಡೆಯಕ್ಕೆ ಸಾಧ್ಯ ಆಗುತ್ತೇನು ರೀ? ಆ ರೀತಿ ಮನಸ್ಸಿದ್ದ ರಾಜಕಾರಣ ಮಾಡಿ ಅಂತ ವ್ಯಕ್ತಿ ನಾನು ಅಲ್ಲ ರೀ. ಯಾವುದೇ ಕ್ಲಿಯರಾಗಿ ಮಾತಾಡ್ತೀನಿ, ಕ್ಲಿಯರಾಗಿ ರಾಜಕಾರಣ ಮಾಡ್ತೀನಿ. ಇಲ್ಲಪ್ಪ, ಇದಕ್ಕೆ ಇದು ಇದು ಸರಿ ಹೋಗಲ್ಲ, ಸರಿ ಹೋಗಲ್ಲ, ಸರಿ ಹೋಗುತ್ತೆ, ಸರಿ ಹೋಗುತ್ತೆ.
ಅಂದ್ರೆ ಪಕ್ಷದಲ್ಲಿ
ಪಾರ್ಟಿಯಲ್ಲಿ ಇರೋದು. ನಾವು ಪಾರ್ಟಿ ಬಿಡ್ತೀವಿ ಅಂತ ಯಾವತ್ತು ಹೇಳಿಲ್ಲ. ಅವತ್ತು ಸಂದರ್ಭ ಬಂದಂಥ ಟೈಮಲ್ಲಿ ಪಾರ್ಟಿ ಬಿಡ್ತಾರಾ ಅನ್ನೋಂಥ ಪ್ರಶ್ನೆ ಬಂದಂಥ ಟೈಮಲ್ಲಿ ಅವತ್ತು ಆ ಸಂದರ್ಭ ಬಂದರೆ ಹೇಳಿ ಬಹಿರಂಗವಾಗಿ ಪ್ರೆಸ್ ಮೀಟ್ ಮಾಡಿ ಎಲ್ಲರಿಗೂ ಹೇಳಿ ಹೋಗೋನೆ, ಹಂಗೆ ಮುಚ್ಚಿ ಮರಿ ಮಾಡೋನ ಅಲ್ಲ ನಾನು.
DK Shivakumar ಅವರು ತಮ್ಮನ್ನು ಸೆಳೀತಾ ಇದ್ದಾರೆ, ಹಂಗಾಗಿ ಪಾರ್ಟಿ ಬಿಡ್ತಾರೆ, ಕಾಂಗ್ರೆಸ್ ಸೇರ್ತಾರೆ ಅನ್ನುವಂಥದ್ದು.
ಇಲ್ಲ, ಯಾರೋ ಬಾಯಿ ಚಪ್ಪಲಕ್ಕೋಸ್ಕರವಾಗಿ ಮಾತಾಡ್ತಾರೆ. ಕೆಲವು ರಾಜಕಾರಣಿಗಳು ಆ ಬಾಯಿ ಚಪ್ಪಲಕ್ಕೋಸ್ಕರವಾಗಿ ಏನೇನೋ ಮಾತಾಡ್ತಿರ್ತಾರೆ. ಅವ್ರಿಗೇನು ಬೇರೆ ಏನಿಲ್ಲ, ಸುಮ್ಮನೆ ಮಾತಾಡೋದು ಅವರು ವೃತ್ತಿ ಅಂದ್ಕೊಂಡ್ಬಿಟ್ಟಿರ್ತಾರೆ. ಏನು ಮಾತಾಡ್ತಾರೆ ಅವ್ರಿಗೆ ಜ್ಞಾನ ಇರಲ್ಲ. ಅಂತ ಸಂದರ್ಭ ಅವ್ರು ಬಾಯಿ ಚಪ್ಪಲಕ್ಕೋಸ್ಕರ ಮಾತಾಡಿದ್ರು ನಾನೇ ಉತ್ತರ ಕೊಡೋಕೆ ಹೋಗ್ಲಿ.
ಅಂದ್ರೆ ಪಕ್ಷದಲ್ಲೇ ಇರ್ತಾರೆ ರಾಮುಲು ಅವರು.
ಹೌದ್ರಿ, ಪಾರ್ಟಿಯಲ್ಲೇ ಇರ್ತೇನೆ ರೀ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.